ತೋಟದ ಮನೆಯಲ್ಲಿ ಏನಾಗುತ್ತದೆ? ಡ್ರೈವರ್ ಮತ್ತು ಮನೆಯ ಒಡತಿಯ ನಡುವೆ ಏನು ಸಂಬಂಧ ಬೆಳೆಯುತ್ತದೆ? ಬನ್ನಿ, ತೋಟದ ಮನೆಯ ರಹಸ್ಯ ನೋಡೋಣ. ನಾನು ಲಕ್ಷ್ಮಿ, 30 ವರ್ಷದ ಗೃಹಿಣಿ. ನನ್ನ ಗಂಡ ಸಿಟಿಯಲ್ಲಿ ದೊಡ್ಡ ಕೆಲಸ ಮಾಡ್ತಾರೆ. ವಾರಕ್ಕೆ ಒಂದು ಸಲ ಬರ್ತಾರೆ. ನನಗೆ ಈ ತೋಟದ ಮನೆ ತುಂಬಾ ಇಷ್ಟವಿದೆ. ಇಲ್ಲಿ ಶಾಂತಿ ಇರುತ್ತದೆ. ಹಸಿರು ಗಿಡಗಳು, ಹಕ್ಕಿಗಳ ಸೌಂಡ್ ಕೇಳಿಸುತ್ತೆ, ನಗರದ ಗದ್ದಲದಿಂದ ದೂರ. ಆದರೆ ಒಬ್ಬಂಟಿಯಾಗಿ ಇರೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ನನ್ನ ಗಂಡ ಬಿಸಿಯಾಗ್ತಾರೆ, ನನ್ನ ಬಗ್ಗೆ ಅಷ್ಟಷ್ಟು ಗಮನ ಕೊಡಲ್ಲ, ಮನಸ್ಸಿಗೆ ಬೇಜಾರಾಗುತ್ತೆ. ನಾನು ಏನ್ ಮಾಡೋದು? ಯಾರಿಗೂ ಹೇಳೋಕೂ ಆಗಲ್ಲ. ನನ್ನ ಫ್ರೆಂಡ್ಸ್ ಎಲ್ಲರೂ ಅವರ ಲೈಫ್ನಲ್ಲಿ ಬಿಸಿ ಇದ್ದಾರೆ, ನನಗೋಸ್ಕರ ಟೈಮ್ ಇಲ್ಲ ಅವರಿಗೆ. ಒಂದು ದಿನ ನನ್ನ ಗಂಡ ಒಂದು ಹೊಸ ಡ್ರೈವರ್ನ ನೇಮಿಸಿದ್ರು. ಅವನ ಹೆಸರು ರಂಗ, 25 ವರ್ಷದ ಯುವಕ. ನೋಡೋಕೆ ಗಟ್ಟಿಯಾಗಿದ್ದಾನೆ, ಒಳ್ಳೆಯ ಮೈಕಟ್ಟು. ಅವನು ಬಂದಾಗಿನಿಂದ ನನಗೆ ಒಂಥರ ಫೀಲ್ ಆಗ್ತಿದೆ. ಅವನ ಕಣ್ಣುಗಳು ಏನೋ ಹೇಳ್ತಿದ್ವು, ನನ್ನನ್ನೇ ನೋಡೋತರಂತೆ ಡಿಸ್ಕ್ರೈಬ್ ಆಗುತ್ತವೆ. ನನಗೆ ಸ್ವಲ್ಪ ಭಯ ಆಗ್ತಿತ್ತು. ನಾನು ಹೆಂಗಿದ್ರೂ ಗೌಡರ ಮನೆ ಸೊಸೆ, ಹಿಂಗೆಲ್ಲ ಫೀಲ್ ಆಗೋದು ಸರಿ ಇಲ್ಲ ಅಂತ ನನಗೆ ಅನಿಸುತ್ತಿತ್ತು. ಆದರೆ ಏನ್ ಮಾಡೋದು? ಮನಸ್ಸು ಕೇಳದೆ ಇದ್ರೆ ಕಷ್ಟವಾ? ಆದರೆ ಅವನ ಜೊತೆ ಮಾತಾಡೋಕೆ ತುಂಬಾ ಇಷ್ಟ ಆಗ್ತಿತ್ತು. ಅವನು ಅಕ್ಷರಶಃ ಚೆನ್ನಾಗಿ ಗಾಡಿ ಓಡಿಸುತ್ತಿದ್ದ, ಡ್ರೈವಿಂಗ್ ಸ್ಕಿಲ್ಗಳು ಇತ್ತು. ನಾನು ಯಾವಾಗಲೂ ಬೆಂಚ್ ಕಾರ್ ಓಡಿಸೋಕೆ ಇಷ್ಟಪಡ್ತಿದ್ದೆ, ಯಾಕಿದರೂ ಅದು ತುಂಬಾ ಸ್ಪೀಡ್ ಆಗಿ ಹೋಗುತ್ತೆ. ಆದರೆ ನನ್ನ ಹತ್ರ ಬೆಂಚ್ ಕಾರ್ ಇರಲಿಲ್ಲ. ರಂಗ ಇದ್ರೆ ನನಗೆ ಹೆಲ್ಪ್ ಆಗ್ತಿತ್ತು. ಒಳ್ಳೆ ಮಾತುಗಾರನು ಹೌದು. ಏನು ಮಾತನಾಡಿದ್ರೂ ತುಂಬಾ ಇಂಟರೆಸ್ಟಿಂಗ್ ಆಗಿ ಹೇಳ್ತಿದ್ದನು. ನನ್ನ ಗಮನ ಅವನ ಮೇಲೆ ಇರುತ್ತಿತ್ತು. ನಾನು ಅವನಿಗೆ ಕಾಫಿ ಕೊಡ್ತಿದ್ದೆ, ಊಟಕ್ಕೆ ಕರೀತಿದ್ದೆ. ಅವನು ನನ್ನ ಜೊತೆ ತುಂಬಾ ಫ್ರೆಂಡ್ಲಿ ಆಗಿದ್ದ, ನಗುನಗ್ತಾ ಮಾತಾಡ್ತಿದ್ದನು. ನನಗೆ ಖುಷಿ ಆಗ್ತಿತ್ತು. ನನ್ನ ಲೈಫ್ನಲ್ಲಿ ಯಾರಾದ್ರೂ ಮಾತಾಡೋಕೆ ಇದ್ದಾರಿಲ್ಲ ಅಂತ ಇಲ್ಲ ಅಂದ್ರೆ ನಾನೊಬ್ಬಳೇ ಸಾಯೋ ಥರ ಇತ್ತು. ಇದಕ್ಕೆ ಅವನು ಬಂದರೆ ಚೆನ್ನಾಗಿರುತ್ತೆ. ತೋಟದ ಕೆಲಸದವರು ಎಲ್ಲರೂ ಅವನನ್ನು ಗೌರವದಿಂದ ನೋಡುತ್ತಿದ್ದರು. ಎಲ್ಲರಿಗೂ ಸಹಾಯ ಮಾಡುತ್ತಿದ್ದನು. ಎಲ್ಲರೊಂದಿಗೆ ಬೆರೆಯುತ್ತಿದ್ದನು. ನನಗೂ ಅವನ ಬಗ್ಗೆ ಕಾಳಜಿ ಇತ್ತು. ಅವನು ತೋಟದಲ್ಲಿ ಗಿಡಗಳಿಗೆ ನೀರು ಹಾಕುವಾಗ ಅವನ ಬೆವರನ್ನು ನೋಡೋಕೆ ಚೆನ್ನಾಗಿತ್ತು. ಅವನ ಬಾಡಿ ತುಂಬಾ ಶೇಪ್ ಆಗಿ ಇತ್ತು. ನೋಡ್ತಿದ್ರೆ ಸುಸ್ತಾಗೋ ಥರ ಇತ್ತು. ನಾನು ನೋಡೋಕೆ ಚೆನ್ನಾಗಿದ್ದೇನೆ ಅಂತ ಎಲ್ಲರೂ ಹೇಳ್ತಾರೆ. ನನಗೆ ಸ್ವಲ್ಪ ಸ್ವಲ್ಪ ನಾಚಿಕೆ ಆಗುತ್ತಿತ್ತು. ಆದರೆ ನನ್ನ ಗಂಡ ಮಾತ್ರ ಯಾವಾಗಲೂ ಕೆಲಸದಲ್ಲಿ ಇರ್ತಾರೆ. ನನಗೆ ಅವರ ಮೇಲೆ ಸಿಟ್ಟು ಬರುತ್ತಿತ್ತು. ಆದರೆ ನಾನು ಏನು ಮಾಡೋಕೆ ಆಗಲ್ಲ. ನಾನು ಗೌಡರ ಮನೆ ಸೊಸೆ. ನಾನು ಸುಮ್ಮನೆ ಇರಬೇಕು. ನನ್ನ ಬಗ್ಗೆ ಗಮನ ಕೊಡಲ್ಲ, ನನ್ನ ಪ್ರೀತಿಯೂ ಮಾಡಲ್ಲ. ಆದರೆ ರಂಗ ಮಾತ್ರ ನನ್ನನ್ನು ನೋಡುತ್ತಾನೆ. ಅವನ ಕಣ್ಣಲ್ಲಿ ಒಂದು ಬೆಚ್ಚಗಿನ ಭಾವನೆ ಇತ್ತು, ಅದು ನನಗೆ ಇಷ್ಟ ಆಗುತ್ತಿತ್ತು. ಏನೋ ಸ್ಪೆಷಲ್ ಫೀಲ್ ಆಗುತ್ತಿತ್ತು. ಅದನ್ನು ಹೇಳೋಕೆ ಬರ್ತಿರಲಿಲ್ಲ, ಮತ್ತೆ ಅವನಿಲ್ಲ ಅಂದ್ರೆ ಸರಿ ಇರುವುದಿಲ್ಲ ಅಂತೆ ಭಾಸವಾಗುತ್ತಿತ್ತು. ನಾನು ಅವನ ಬಗ್ಗೆ ಕನಸು ಕಾಣೋಕೆ ಶುರು ಮಾಡಿದೆ. ಇದು ಸರಿ ಅಲ್ಲ ಅಂತ ಗೊತ್ತಾಗಿತ್ತು, ಆದರೆ ನನ್ನ ಮನಸ್ಸು ಕೇಳುತ್ತಿರಲಿಲ್ಲ. ಮತ್ತೆ ನಾನು ಕಂಟ್ರೋಲ್ ಮಾಡೋಕೆ ಆಗಲೇ ಇಲ್ಲ. ನಾನು ಅವನನ್ನು ಮರೆಯೋಕೆ ಇಷ್ಟು ಪ್ರಯತ್ನ ಮಾಡಿದೆ, ಆದರೆ ಸಾಧ್ಯವಾಗಲೇ ಇಲ್ಲ. ಅವನ ನೆನಪು ಮತ್ತೆ ಮತ್ತೆ ಬರ್ತಿತ್ತು, ಅದು ನನ್ನ ಕಾಡುತ್ತಿತ್ತು. ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಒದ್ದಾಡುತ್ತಿದ್ದೆ. ನನ್ನ ಗಂಡನಿಗೆ ಏನಾದ್ರೂ ಗೊತ್ತಾದ್ರೆ ಏನ್ ಮಾಡೋದು ಅಂತ ಭಯವಾಗುತ್ತಿತ್ತು. ಆದರೆ ನನ್ನ ಆಸೆಗಳು ನನ್ನನ್ನು ಬಿಡುತ್ತಿರಲಿಲ್ಲ. ನಾನು ಅವನಿಲ್ಲದೆ ಜೀವುದನ್ನು ಇದ್ದೀನಿ ಅಂತ ಊಹಿಸುತ್ತಿದ್ದೆ. ಅವನ ಮೇಲೆ ನನಗೆ ಎಷ್ಟು ಪ್ರೀತಿ ಇದೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಅವನ ನೆನಪಲ್ಲೇ ನಾನು ಜೀವನ ಸಾಗಿಸುತ್ತಿದ್ದೆ. ನಾನು ಯಾವಾಗಲೂ ದೇವರ ಬಳಿ ಅವನನ್ನು ಕೇಳಿಕೊಳ್ಳುತ್ತಿದ್ದೆ. ಅವನು ನನ್ನ ಲೈಫ್ನಲ್ಲಿ ಇರಬೇಕು ಅಂದುಕೊಂಡಿದ್ದೆ. ಅವನು ನನಗೆ ಬೇಕು, ಇನ್ನೇನು ಬೇಡ ಅಂತ ಬೇಡಿಕೊಳ್ಳುತ್ತಿದ್ದೆ. ನಾನು ರಂಗನನ್ನು ಹುಚ್ಚಿಯ ತರ ಪ್ರೀತಿಸುತ್ತಿದ್ದೆ. ಅವನು ನನ್ನನ್ನು ಪ್ರೀತಿಸುತ್ತಿದ್ದಾನೋ ಇಲ್ಲವೋ ಗೊತ್ತಿಲ್ಲ, ಆದರೆ ನನಗೆ ಅವನು ಬೇಕು, ಅವನ ಜೊತೆಗೆ ಸುಖವಾಗಿ ಇರಬೇಕು ಅಷ್ಟೇ. ನಾನು ಪ್ರತಿರಾತ್ರಿ ಅವನ ನೆನಪಲ್ಲೇ ಮಲಗುತ್ತಿದ್ದೆ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಅವನ ಮುಖ ನೋಡಬೇಕೆಂದು ಅಂದುಕೊಳ್ಳುತ್ತಿದ್ದೆ. ಅವನ ಪ್ರೀತಿ ನನ್ನ ಜೀವನ. ನಾನು ರಂಗನ ಹತ್ತಿರ ಹೋಗಿ ನನ್ನ ಪ್ರೀತಿ ಹೇಳಬೇಕು. ಏನಾಗಲಿ ನನ್ನ ಪ್ರೀತಿ ಮಾತ್ರ ಅವನಿಗೆ ಗೊತ್ತಾಗಬೇಕು. ಅದಕ್ಕಾಗಿ ನಾನು ಏನ್ ಬೇಕಾದರೂ ಮಾಡ್ತೀನಿ. ನಾನು ಇವತ್ತು ರಂಗನಿಗೆ ನಿಜ ಹೇಳೋಕೆ ಡಿಸೈಡ್ ಮಾಡಿದ್ದೇನೆ. ನಾನು ಸುಳ್ಳು ಹೇಳೋಕೆ ಇಷ್ಟಪಟ್ಟಿಲ್ಲ. ನನಗೆ ಗೊತ್ತಿಲ್ಲ ಏನು ಸರಿ, ಆದ್ರೆ ನನ್ನ ಹಾರ್ಟ್ ಹೇಳಿದ್ದು ನಾನು ಕೇಳಿದೆ. ನಾನು ರಂಗನನ್ನು ಮದುವೆ ಆಗೋಕೆ ರೆಡಿ ಇದ್ದೇನೆ. ನಮ್ಮಿಬ್ಬರ ಪ್ರೀತಿಗೆ ಜಗತ್ತೇ ಅಡ್ಡ ಬಂದಿದರು ನಾನು ತಲೆ ಕೆಡಿಸಿಕೊಳ್ಳಲ್ಲ, ಆದರೆ ನನಗೆ ಅವನ ಪ್ರೀತಿ ಬೇಕು ಅಷ್ಟೇ. ಒಂದು ದಿನ ನನ್ನ ಗಂಡ ಊರಿಗೆ ಹೋಗಿದ್ದ, ಏನೋ ಕೆಲಸ ಇತ್ತು ಅಂತ ಹೇಳಿದ್ದ. ಆದರೆ ನನಗೆ ಗೊತ್ತಿತ್ತು ಅವನಿಗೆ ನನ್ನ ಬಗ್ಗೆ ಕೇರ್ ಇಲ್ಲ. ಅದು ಮಾತ್ರ ಕೆಲಸ ಅಂತ ಹೇಳ್ತಾನೆ. ನಾನು ತೋಟದ ಮನೆಯಲ್ಲಿ ಒಬ್ಬಂಟಿಯಾಗಿ ಇದ್ದೆ, ಬೇಜಾರಾಗಿತ್ತು. ಏನು ಮಾಡಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಟಿವಿ ನೋಡಿದ್ರೆ ಅದೇ ಸೀರಿಯಲ್, ಅದೇ ಡ್ರಾಮಾ. ನನಗೆ ರಂಗನ ನೆನಪು ಬರ್ತಿತ್ತು. ಅವನೊಂದಿಗೆ ಮಾತಾಡಬೇಕು ಅನ್ನಿಸುತ್ತಿತ್ತು. ಆದರೆ ಅವನನ್ನು ಕರೆಬೇಕೆಂದರೆ ನಾಚಿಕೆ ಆಗುತ್ತಿತ್ತು. ಏನ್ ಅಂದುಕೊಳ್ಳುತ್ತಾನೋ ಅಂತ ಭಯವಾಗುತ್ತಿತ್ತು. ಮಳೆ ಬಾರುತ್ತಿತ್ತು, ವಾತಾವರಣ ತಂಪಾಗಿತ್ತು, ಚಳಿ ಆಗುತ್ತಿತ್ತು. ಆಕಾಶ ಕಪ್ಪಾಗಿತ್ತು, ಏನೋ ಆಗುತ್ತದಂತೆ ಅನ್ನಿಸುತ್ತಿತ್ತು. ಮಳೆ ಸೌಂಡ್ ಕೇಳೋಕೆ ಚೆನ್ನಾಗಿತ್ತು. ನಾನು ರಂಗನನ್ನ ಕಾಫಿಗೆ ಕರೆದು ಜಿಲ್ಲೆಯಿದ್ದೆ, ಸುಮ್ನೆ ಮಾತಾಡೋಣ ಅಂತ. ಬೇರೆ ಏನೂ ಉದ್ದೇಶ ಇರಲಿಲ್ಲ, ಆದರೆ ಕಾಫಿ.
ಕುಡಿಯುವಾಗ ಏನಾಗುತ್ತೋ ಯಾರಿಗೂ ಗೊತ್ತಿರಲಿಲ್ಲ. ಅವನು ಬಂದು ನನ್ನ ಹತ್ತಿರ ಕುಳಿತುಕೊಂಡಾಗ ಅವನ ಮೈ ವಾಸನೆ ತುಂಬಾ ಚೆನ್ನಾಗಿತ್ತು. ಏನೋ ಪರ್ಫ್ಯೂಮ್ ಹಾಕಿದಂತೆ ಇತ್ತು, ಸುಗಂಧ ಬರ್ತಿತ್ತು. ನನಗೆ ಅವನನ್ನು ಹಗ್ ಮಾಡಬೇಕು ಅನ್ನಿಸುತ್ತಿತ್ತು, ಅಷ್ಟು ಕ್ಲೋಸ್ ಆಗಿ ಫೀಲ್ ಆಗ್ತಿತ್ತು. ಆದರೆ ನನಗೆ ಕಂಟ್ರೋಲ್ ಮಾಡೋಕೆ ಗ್ಯಾರಂಟಿ ಇರಲಿಲ್ಲ. ಅದಕ್ಕೆ ಸಂಪುಟ ಇದ್ದೆ. ಏನ್ರಿ ಡ್ರೈವರ್ ಗಾಡಿ ಓಡಿಸೋದು ಅಷ್ಟೇ ಗೊತ್ತಾ, ಇನ್ನೇನು ಗೊತ್ತಿಲ್ಲವಾ? ನಾನು ಕೇಳಿಗಳ್ಳೆ ಸುಮ್ನೆ ಟೀಸ್ ಮಾಡಿದೆ. ಏನಾದ್ರೂ ಮಾತಾಡಬೇಕು ಅಂತ ಅವನು ನಗು ಹಾಕಿತ್ತಾಯ್ತು. ಏನ್ ಮೇಡಂ, ಏನು ತಿಳ್ಕೊಳ್ಳಬೇಕು ಅಂತ ಇದ್ದೀರಾ? ಕೇಳಿದ. ಅವನ ಕಣ್ಣಿನಲ್ಲಿ ಏನೋ ಇತ್ತು, ತುಂಟಾಟ ಇತ್ತು, ಆಸೆ ಇತ್ತು. ನನಗೆ ಸ್ವಲ್ಪ ನಾಚಿಕೆ ಆಯ್ತು. ಸುಳ್ಳು ಹೇಳೋಕೆ ಇಷ್ಟಪಡಲ್ಲ, ಆದರೆ ನಿಜ ಹೇಳಿದ್ರೆ ತಪ್ಪಾಗಿ ತಿಳ್ಕೊಳ್ಳುತ್ತಾರೆ. ಅದಕ್ಕೆ ಏನೋ ಸುಳ್ಳು ಹೇಳಬೇಕು. ಆದರೆ ರಂಗ ತುಂಬಾ ಚಾಣಾಕ್ಷ ಅಂತ ನನಗೆ ಅನಿಸ್ತು. ಸುಮ್ನೆ ಕೇಳಿದೆ ಅಂದೆ. ಆದರೆ ನಿಜ ಹೇಳಬೇಕು ಅಂದ್ರೆ ಅವನ ಬಗ್ಗೆ ತುಂಬಾ ತಿಳ್ಕೊಳ್ಳಬೇಕು ಅಂತ ಇತ್ತು. ಅವನ ಮನಸ್ಸಲ್ಲಿ ಏನಿದೆ ಅಂತ ತಿಳಿಯೋಕೆ ಇತ್ತು. ಅವನು ಯಾವ ಹುಡುಗಿಯ ಪ್ರೀತಿ ಮಾಡ್ತಿದ್ದಾನೆ, ಯಾವ ಡ್ರೀಮ್ ಇದಾವೆ, ಅವನಿಗೆ ಮದುವೆ ಆಗಬೇಕು ಅಂತ ಇದೆಯಾ, ಅವನ ಫ್ಯಾಮಿಲಿ ಬಗ್ಗೆ ಏನು ಅನ್ಕೊಂಡಿದ್ದಾನೆ, ಎಲ್ಲ ತಿಳ್ಕೊಳ್ಳಬೇಕು ಅನ್ಕೊಂಡಿದ್ದೆ. ಮಳೆ ಜೋರಾಗ್ತಿತ್ತು, ಗುಡುಗು ಸೌಂಡ್ ಕೇಳಿಸುತ್ತಿತ್ತು, ಗಾಳಿ ಬೀಸುತ್ತಿತ್ತು. ನಾನು ಕಿಟಕಿ ಹತ್ತಿರ ಹೋದೆ. ಮಳೆ ನೋಡೋಕೆ ಚೆನ್ನಾಗಿತ್ತು. ರಂಗ ನನ್ನ ಹತ್ತಿರ ಬಂದು ನನ್ನ ಬೆನ್ನಿಗೆ ಕೈ ಹಾಕಿದ. ನಾನು ಬೆಚ್ಚಿ ಬಿದ್ದು ಹೋದೆ. ಏನ್ ಮಾಡ್ತಿದ್ದಾನೆ ಅಂತ ಭಯ ಆಗ್ತಿತ್ತೆ. ನನ್ನ ಮೈ ಎಲ್ಲ ಜುಮ್ಜುಮ್ ಅಂದಂಗ ಆಯ್ತು. ಅವನ ಸ್ಪರ್ಶಕ್ಕೆ ನನಗೆ ಒಂದು ಸೆಕೆಂಡ್ ಶಾಕ್ ಆಯ್ತು. ಮತ್ತೆ ನಡುಗೋಕೆ ಶುರು ಮಾಡಿಕೊಂಡೆ. ಅಷ್ಟೊಂದು ಹತ್ತಿರ ಇರಬಾರದು ಅಂತ ನನಗೆ ಅನಿಸ್ತು. ಆದರೆ ಅವನ ಪ್ರೀತಿಯನ್ನು ಬೇಡ ಅನ್ನೋಕೆ ಅದಿಲ್ಲ. ಅದಕ್ಕೆ ಯೋಚನೆ ಮಾಡದೆ ಸುಮ್ಮನೆ ಇದ್ದೆ. ಅವನು ನನ್ನ ಕಿವಿಯಲ್ಲಿ, ನೀವು ತುಂಬಾ ಚಂದ ಇದ್ದೀರಾ ಮೇಡಮ್ ಅಂದ. ಸರಿ ಮಾತಾಡಿದ, ಸುಳ್ಳು ಹೇಳೋಕೆ ಟ್ರೈ ಮಾಡ್ತಿಲ್ಲ ಅಂತ ನನಗೆ ಅನಿಸಿತು. ನನಗೆ ಅವನ ಧ್ವನಿ ಕೇಳಿ ಸಂತೋಷ ಆಯ್ತು. ಅವನ ಮಾತುಗಳು ನನ್ನ ಹೃದಯಕ್ಕೆ ತಾಗಿದಂತೆ ಅನಿಸಿತು. ನನ್ನ ಫೇಸ್ ಸ್ವಲ್ಪ ರೆಡ್ ಆಯ್ತು. ನಾನು ತಿರುಗಿ ಅವನನ್ನು ನೋಡಲೆಂದೇ ಹಿಂಜುಕೊಂಡೆ. ಅವನ ಕಣ್ಣಲ್ಲಿ ಪ್ರೀತಿ ಕಾಣುತ್ತಿತ್ತು, ಬೇರೆ ಏನು ಕಾಣ್ತಿರಲಿಲ್ಲ. ನಾನು ನನ್ನ ತುಟಿ ಅವನಿಗೆ ಹತ್ತಿರ ಮಾಡಿದೆ. ನಾಚಿಕೆ ಇಲ್ಲದೆ ನಾನು ಹಿಂಗೆ ಮಾಡಿದೆ. ಏನಾಗಲಿ ರಂಗ ನನ್ನವನು ಆಗಬೇಕು, ನನ್ನ ಪ್ರೀತಿ ರಂಗನಿಗೆ ಗೊತ್ತಾಗಬೇಕು, ನಾವಿಬ್ಬರೂ ಒಟ್ಟಿಗೆ ಇರಬೇಕು, ಬೇರೆ ಜೀವನ ಬೇಡ ಅನ್ನೋದು ನನ್ನ ನಿರ್ಧಾರ ಅಂದುಕೊಂಡೆ. ಅವನು ಮುತ್ತು ಕೊಡೋಕೆ ಬಂದ, ನನ್ನನ್ನು ಪಡೆಯೋಕೆ ಬಂದ. ಅವನ ಆಸೆಗೆ ನಾನು ಮುಕ್ತಿ ಕೊಟ್ಟು ಬಿಟ್ಟೆ. ನಾನು ಕಣ್ಣು ಮುಚ್ಚಿಕೊಂಡೆ. ನೆಕ್ಸ್ಟ್ ಏನು ನಡೆಯುತ್ತಿದೆ ಅಂತ ಕಾಯ್ತಿದ್ದೆ. ನನಗೆ ಸಮಾಧಾನ ಇರಲಿಲ್ಲ, ಕ್ಯೂರಿಯಾಸಿಟಿ ಇತ್ತು, ನೆಕ್ಸ್ಟ್ ಸರ್ಪ್ರೈಸ್ ಏನಿರುತ್ತೋ. ಅವನ ತುಟಿಗಳು ನನ್ನ ತುಟಿಗೆ ತಾಗಿದ್ವು. ತುಂಬಾ ಮೃದುವಾಗಿತ್ತು. ಸ್ವರ್ಗಕ್ಕೆ ಹೋದಂಗೆ ಅನುಭವ.
ಯಾವಾಗಲೂ ಹಿಂಗೇ ಇರಬೇಕು ಅಂತ ಅನುಷ್ಠಿಸುತ್ತಿತ್ತು. ಈ ಟೈಮ್ ಯಾವತ್ತೂ ನಿಲ್ಲಬಾರದು ಅಂದ್ಕೊಂಡಿದ್ದೆ. ನಾನು ಅವನನ್ನು ನನ್ನ ತಬ್ಬಿಕೊಂಡೆ. ನನ್ನ ಕಂಟ್ರೋಲ್ ಹೋಯ್ತು. ನನ್ನ ದೇಹ ಅವನಿಗೆ ಸಂಪೂರ್ಣವಾಗಿ ಕೊಟ್ಟುಬಿಟ್ಟೆ. ಇದೇ ಸರಿ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಅವನು ನನ್ನನ್ನು ಜೋರಾಗಿ ಹಿಡಿದುಕೊಂಡ, ಯಾವತ್ತೂ ನನ್ನ ಬಿಟ್ಟುಕೊಡಲ್ಲ ಅನ್ನೋ ಹಾಗೆ ತಬ್ಬಿಕೊಂಡ. ಈ ಪ್ರೀತಿ ಸತ್ಯ ಅಂತ ನನಗೆ ಕನ್ಫರ್ಮ್ ಆಯ್ತು. ಯಾವತ್ತೂ ಬೇರೆಯಾಗೋಕೆ ಇಷ್ಟಪಟ್ಟಿರಲಿಲ್ಲ. ಮಳೆ ಸೌಂಡ ಕೇಳಿಸ್ತಿತ್ತು, ಗುಡುಗು ಸಿಡಿಲು ಎಲ್ಲ ಸೌಂಡ್ ಆಗ್ತಿತ್ತು. ಆದರೆ ನನಗೆ ಬೇರೆ ಏನೂ ಕೇಳಿಸುತ್ತಿರಲಿಲ್ಲ. ರಂಗ ಮತ್ತೆ ನಾನು ಮಾತ್ರ ಹತ್ರ ಇದ್ದೀವಿ ಅಂತ ಫೀಲ್ ಆಗ್ತಿತ್ತು. ನಾನು ಸಂಪೂರ್ಣವಾಗಿ ಅವನಿಗೆ ಶರಣಾಗಿದ್ದೆ. ಏನ್ ಬೇಕಾದ್ರೂ ಮಾಡು ಅಂತ ಹೇಳಿದ್ದೆ. ನಾನು ನಿನ್ನ ಬಿಟ್ಟು ಬದುಕಲ್ಲ ಅಭ್ಯಾಸ ಮಾಡಿದ್ದೆ. ಅಷ್ಟೊಂದು ಪ್ರೀತಿ ಮಾಡ್ತಿದ್ದೆ. ಅವನು ನನ್ನ ಕುತ್ತಿಗೆಗೆ ಮುತ್ತು ಕೊಟ್ಟ. ನನಗೆ ಒತ್ತರ ಸುಖ ಅನಿಸ್ತಿತ್ತು. ಮೈ ಜುಮ್ ಜುಮ್ ಅಂತ ಇತ್ತು. ನಾನು ಇವಾಗಲೇ ಸತ್ತು ಹೋಗಬೇಕು ಅನ್ನಿಸ್ತಿತ್ತು, ಯಾಕಂದ್ರೆ ಅಷ್ಟು ಪ್ರೀತಿ ಅನುಭವಿಸುತ್ತಿದ್ದೆ. ನಾನು ನನ್ನ ಕೈ ಅವನ ಮೈ ಸವರೋಕೆ ಶುರು ಮಾಡ್ತು. ಯಾವತ್ತೂ ನಾನು ಈ ತರ ಬೇರೆ ಯಾರಿಗೆಗೂ ಮಾಡಿಲ್ಲ. ರಂಗ ಸ್ಪೆಷಲ್ ಅಂತಾನೆ ಮಾಡಿದೆ. ನನಗೆ ಅವನು ಮುಟ್ಟಿದ್ರೆ ಒತ್ತರ ಖುಷಿ ಸಿಗುತ್ತಿತ್ತು. ನಾವು ಅಲ್ಲೇ ಶುರು ಮಾಡಿಕೊಂಡೆವು. ನಾನು ಯಾವತ್ತೂ ಇಷ್ಟು ಸ್ಯಾಟಿಸ್ಫೈ ಆಗಿರಲಿಲ್ಲ. ನನಗೆ ನಾಚಿಕೆ ಆಗ್ತಿತ್ತು, ಆದರೆ ಕಂಟ್ರೋಲ್ ಮಾಡೋಕೆ ಆಗಲಿಲ್ಲ. ಮತ್ತೆ ಏನು ಮಾಡೋಕೆ ಸಾಧ್ಯವಿರಲಿಲ್ಲ. ನಾನು ಎಲ್ಲ ಮರೆತು ಅವನಿಗೆ ಒಪ್ಪಿಸಿದೆ. ಸಮಾಜ ಮತ್ತೆ ಗಂಡನ ಬಗ್ಗೆ ಏನು ಯೋಚನೆ ಮಾಡಲಿಲ್ಲ. ರಂಗ ಮಾತ್ರ ನನ್ನ ಜೀವನ ಅಂದುಕೊಂಡಿದ್ದೆ. ಏನು ಸರಿ ತಪ್ಪೋ ಗೊತ್ತಿರಲಿಲ್ಲ. ಅವನು ನನಗೋಸ್ಕರ ಏನು ಬೇಕಾದ್ರೂ ಮಾಡೋಕೆ ರೆಡಿ ಇದ್ದ. ನಾನು ಅವನಿಗೆ ಚಾನ್ಸ್ ಕೊಡೋಕೆ ರೆಡಿ ಇದ್ದೆ. ನನ್ನ ಲೈಫ್ನಲ್ಲಿ ಪ್ರೀತಿ ಅಂದರೆ ಏನು ಅಂತ ತೋರಿಸಿದ್ದ ಆ ಪ್ರೀತಿಯನ್ನು ನಾನು ಯಾವತ್ತೂ ಮರೆಯೋಕೆ ಆಗಲ್ಲ. ನಾನು ನನಗೋಸ್ಕರ ಅವನನ್ನು ಬಿಟ್ಟು ಕೊಡೋಕೆ ರೆಡಿ ಇದ್ದೆ. ನನ್ನ ಪ್ರೀತಿ ಎಷ್ಟು ಸತ್ಯವಾಗಿದೆ ಅಂತ ತೋರಿಸಬೇಕು ಅಂದುಕೊಂಡಿದ್ದೆ. ನಾವಿಬ್ಬರೂ ಪ್ರೀತಿಯಲ್ಲಿ ಮುಳುಗಿದ್ವಿ, ಮುಳುಗಿಗೆ ಹೋಗೋಕೆ ರೆಡಿ ಇದ್ವಿ. ಯಾರೇನು ಬೇಕಾದರೂ ಅನ್ನಿಸುತ್ತಿದ್ದರು. ನಾನು ಯಾವಾಗಲೂ ಇಷ್ಟು ಸುಖಪಟ್ಟಿರಲಿಲ್ಲ. ನಾನು ಸ್ವರ್ಗಕ್ಕೆ ಹೋಗಿ ಬಂದ ತರಹ ಅನಿಸುತ್ತಿತ್ತು. ಆಗ ಗೊತ್ತಾಯಿತು ನಿಜವಾದ ಲೈಫ್ ಅಂದ್ರೆ ಏನು ಅಂತ. ರಂಗ ನನಗೆ ನನ್ನ ಲೈಫ್ ತೋರಿಸಿದ್ದ. Thanks ರಂಗ. ನನ್ನ ಗಂಡ ಯಾವಾಗಲೂ ನನ್ನ ಟಚ್ ಮಾಡಿರಲಿಲ್ಲ, ನನ್ನ ಬಗ್ಗೆ ಪ್ರೀತಿ ತೋರಿಸಿಲ್ಲ. ಅವನಿಗೆ ಕೆಲಸ ಅಂದ್ರೆ ಮಾತ್ರ ಪ್ರೀತಿ. ನನಗೆ ಮಾತ್ರ ಯಾವತ್ತೂ ವ್ಯಾಲ್ ಕೊಟ್ಟಿಲ್ಲ. ಆದರೆ ರಂಗನಂಗೆ ಹೊಸ ಜೀವನ ಕೊಟ್ಟ, ನನ್ನ ಪ್ರೀತಿ ಮಾಡಿತು. ಆದರೆ ಇದು ತಪ್ಪು ಅಂತ ನನಗೆ ಗೊತ್ತಿತ್ತು. ನಾನು ನನ್ನ ಗಂಡನಿಗೆ ಮೋಸ ಮಾಡ್ತಿದ್ದೆ. ಸಮಾಜ ನಮ್ಮ ಒಪ್ಪಿಕೊಳ್ಳಲ್ಲ, ಊರಲ್ಲಿ ಏನು ಹೇಳ್ತಾರೋ ಏನೋ ಅಂತ ಹೆದರಿಕೆ. ನಾನು ಗೌಡರ ಮನೆ ಸೊಸೆ, ಹಿಂಗೆಲ್ಲ ಮಾಡೋದು ಸರಿ ಅಲ್ಲ. ಆದರೆ ನನಗೆ ಕಂಟ್ರೋಲ್ ಮಾಡೋಕೆ ಆಗ್ತಿರಲಿಲ್ಲ. ಹೃದಯ ಹೇಳಿದಂಗೆ ಕೇಳಿದೆ, ಬುದ್ಧಿ ಮಾತು ಕೇಳೋಕೆ ಆಗ್ತಿಲ್ಲ. ನಾನು ರಂಗನನ್ನು ಪ್ರೀತಿಸುತ್ತಿದ್ದೆ, ಅವನು ನನ್ನನ್ನು ಪ್ರೀತಿಸುತ್ತಿದ್ದುದು ನಿಜವಾಗಿತ್ತು. ಮೋಸ ಇರಲಿಲ್ಲ. ಆದರೆ ನಾವು ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಇದು ಒಂದು ದೊಡ್ಡ ಸಮಸ್ಯೆಯಾಗಿತ್ತು.
ನಾವು ಹೇಗೆ ಸರಿ ಮಾಡಬೇಕು ಗೊತ್ತಿಲ್ಲ, ಯಾವ ದಾರಿಯಲ್ಲಿ ಹೋಗಬೇಕು ತಿಳಿಯುತ್ತಿಲ್ಲ. ಪ್ಲೀಸ್ ನನಗೆ ದಾರಿ ತೋರಿಸಿ, ನನ್ನ ಕಾಪಾಡಿ. ನನಗೆ ಎಲ್ಪ್ನು ಬೇಕು. ಮಳೆ ನಿಂತ ಮೇಲೆ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತುಕೊಂಡಿ. ಒಂದೇ ರೂಮದಲ್ಲಿ ಕುಟಿಯನ್ನು ಇಟ್ಟಿದ್ದೆ. ಏನು ಮಾತಾಡೋದು ಅಂತ ಗೊತ್ತಿಲ್ಲದೆ ಸುಮ್ಮನೆ ಇದ್ದೆ. ತುಂಬಾ ನಾಚಿಕೆ ಆಗ್ತಿತ್ತು. ನನಗೆ ಅನಿಸಿತ್ತು ನಾನು ತಪ್ಪು ಮಾಡಿಬಿಟ್ಟೆ ಅಂದ. ನನಗೆ ಯಾವತ್ತೂ ಇಷ್ಟೊಂದು ಆತ್ಮವಿಶ್ವಾಸ ಇರಲಿಲ್ಲ, ಆದರೆ ಆಮೇಲೆ ಸರಿಯಾಯಿತು. ನಾನು ರಂಗನ ಹತ್ತಿರ ಮಾತಾಡದೆ ಸರಿ ಇಲ್ಲ ಅಂತ ರಂಗನ ಹತ್ತಿರ ಹೋಗಿದ್ದೆ. ರಂಗ ನನ್ನ ಹತ್ತಿರ ಏನೋ ಹೇಳೋಕೆ ಇಷ್ಟಪಡುತ್ತಿದ್ದ, ಮತ್ತೆ ಏನೋ ಮಾತಾಡೋಕೆ ಪ್ರಯತ್ನ ಮಾಡುತ್ತಿದ್ದ. ಆದರೆ ಅವನಿಂದ ಸರಿಯಾಗಿ ಹೇಳಲಿಕ್ಕೆ ಆಗ್ತಿರಲಿಲ್ಲ. ನನಗೆ ಅವನನ್ನು ನೋಡೋಕೆ ತುಂಬಾ ಬೇಜಾರಾಗ್ತಿತ್ತು. ಅವನು ಅಳೋತರ ಕಾಣ್ತಿದ್ದ, ಆದರೆ ನನಗೇನು ಖುಷಿಯೂ ಇತ್ತು. ನನಗೇನು ಮಾಡಬೇಕು ಅಂತ ಗೊಂದಲ ಆಗ್ತಿತ್ತು. ಯಾಕಂದ್ರೆ ಸಮಾಜದ ಬಗ್ಗೆ ಭಯ ಇತ್ತು. ಆದರೆ ರಂಗ ನನ್ನ ಹತ್ತಿರ ಬಂದು ನನ್ನ ಕೈ ಹಿಡಿದ. ನನ್ನ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಿತ್ತು. ಅವನ ಕೈ ತುಂಬಾ ಬೆಚ್ಚಗಿತ್ತು. ನನ್ನ ಕೈ ಅವನ ಕೈಯಲ್ಲಿ ಇಟ್ಟಾಗ ಸರಿ ಅನಿಸಿತು. ರಂಗ ನನ್ನ ಕಣ್ಣು ನೋಡಿದ. ಅವನ ಕಣ್ಣಲ್ಲಿ ಏನೋ ಇತ್ತು. ಅವನ ಸತ್ಯ ನನಗೆ ಗೊತ್ತಿದೆ ಅಂದುಕೊಂಡೆ. ಅವನು ಹೇಳಿದ, ನೀವು ತುಂಬಾ ಚಂದ ಇದ್ದೀರಾ ಅಂದ. ನಾನು ಅದನ್ನ ಕೇಳಿ ನಗು ಬಂತು. ಸ್ವಲ್ಪ ಶಾಕ್ ಆಯ್ತು, ಆದರೆ ಅದು ಕೇಳೋಕೆ ಇಷ್ಟವಾಯ್ತು. ಯಾವತ್ತೂ ನನ್ನ ಯಾರೂ ಆಸಕ್ತಿಯಿಂದ ಹೂಡಿಲ್ಲ. ನಾನು ಸುಮ್ಮನೆ ಇರಲಾಗಿಲ್ಲ. ನನಗೆ ಮಾತಾಡಬೇಕು ಅನಿಸ್ತು. ನನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನ ಹೇಳಬೇಕು ಅನಿಸ್ತು. ಆದರೆ ಹೇಗೆ ನಿಂಗೆ ಹೇಳಬೇಕು ಅಂತ ಗೊತ್ತಾಗ್ತಿರಲಿಲ್ಲ. ಅದಕ್ಕೆ ಸುಮ್ಮನೆ ಇದ್ದೆ. ನೀನು ಅಷ್ಟೇ ಅಂದೆ. ಸುಮ್ಮನೆ ಪೀಸ್ ಮಾಡದೆ ಪ್ರೀತಿಯಲ್ಲಿ ತಮಾಷೆ ಮಾಡೋದು ಚೆನ್ನಾಗಿರುತ್ತೆ. ಆದರೆ ನನಗೆ ಪ್ರೀತಿಯ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನಾವು ಮತ್ತೆ ಹತ್ತಿರ ಬಂದ್ವಿ, ಒಂದಕ್ಕೊಂದು ನೋಡ್ಕೊಂಡ್ವಿ. ಅವನು ನನ್ನನ್ನು ತಬ್ಬಿಕೊಂಡ, ತುಂಬಾ ಪ್ರೀತಿಯಿಂದ ತಬ್ಬಿಕೊಂಡ. ನನ್ನ ಲೈಫ್ ಪೂರ್ತಿ ಹಿಂಗೆ ತಬ್ಬಿಕೋಬೇಕು ಅನಿಸ್ತು. ಪ್ರಪಂಚದಲ್ಲಿ ಏನು ಬೇಡ, ಬರೀ ರಂಗ ಇದ್ರೆ ಸಾಕು ಅನ್ನಿಸುತ್ತಿತ್ತು. ಅವನ ಪ್ರೀತಿ ನನ್ನ ಜೀವನದ ಗುರಿ ಅಂದುಕೊಂಡೆ. ಅವನು ನನ್ನ ಬಿಟ್ಟು ಹೋದರೆ ನನ್ನ ಗತಿಗೆ ಏನಾಗುತ್ತೋ ಗೊತ್ತಿಲ್ಲ. ನಾವು ಮತ್ತೆ ಶುರು ಮಾಡಿಕೊಂಡೆವು. ನಾನು ಅವನನ್ನು ತುಂಬಾ ಪ್ರೀತಿಸಿದ್ದೇನೆ. ಅದು ನನ್ನ ಹಾರ್ಟ್ನಿಂದ ಬಂತು. ಅದನ್ನು ಯಾವತ್ತೂ ನಿಲ್ಲಿಸೋಕೆ ಆಗಲ್ಲ. ಎಂಜಾಯ್ ಮಾಡ್ತಾ ಇದೆ ಎಂದು ನಾನು ಅವನಿಗೆ ನನ್ನ ಎಲ್ಲಾ ಪ್ರೀತಿ ಕೊಟ್ಟೆ. ಅವನನ್ನು ಯಾವತ್ತೂ ಮರೆಯೋಕೆ ಆಗಲ್ಲ. ಅವರು ಜಗತ್ತಿನ ವಿಶೇಷ ವ್ಯಕ್ತಿ. ಅವನು ನನ್ನನ್ನ ತುಂಬಾ ಚೆನ್ನಾಗಿ ನೋಡಿಕೊಂಡ. ನಾನು ಅವನಿಗೆ ಯಾವಾಗಲೂ thank ಹೇಳಬೇಕು ಅನಿಸುತ್ತದೆ. ರಂಗ ನಿಜವಾಗಲೂ ನನ್ನ ದೇವರು. ನಾನು ಯಾವತ್ತೂ ರಂಗನ ಕಾಪಾಡುತ್ತೇನೆ. ನನ್ನ ಜೊತೆ ಯಾವಾಗಲೂ ಇರ್ತಾನೆ. ಮೊದಲನೇ ಸಲ ಸಂತೋಷ ಅಂದ್ರೆ ಏನು ಅಂತ ಗೊತ್ತಾಯ್ತು. ಪ್ರತಿ ನಿಮಿಷ ನನಗೆ ಖುಷಿಯಾಗಿತ್ತು. ಈ ಕತೆ ನಿಮಗೆ ಇಷ್ಟವಾಯಿತೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮೊಂದಿಗೆ ಇರಿ. ಧನ್ಯವಾದಗಳು.